ನಮಸ್ಕಾರ. ಏನ್ ಸು- ಸಾಯಂಕಾಲ ಆದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ರ? ಟಕೀಲ ಅನ್ನೋ ಸಿನಿಮಾ ಬಂದಿದ್ರ. ನಮಸ್ಕಾರ. ನೋಡಿ, ಆ ನಗು, ಆ ಥ್ರಿಲ್ಲು ಎಲ್ಲಾರ ಮುಖದಲ್ಲಿದ್ದಾಗ ಸಂಜೆ ಆಗಿದ ತಕ್ಷಣ ಟಕೀಲ ನೆನಪಾಗುತ್ತೆ ಸ್ವಲ್ಪ ಜನಕ್ಕೆ. ಯಾಕಂದ್ರೆ ಟಕೀಲ ಇಲ್ಲದೆ ಇದ್ರೆ ಮನೇಲಿ ಆ, ಸ್ವಲ್ಪ ಜನ ಆಕ್ಟಿವ್ ಆಗಿರಲ್ಲ. ಅವ್ರಿಗೆಲ್ಲ ಒಂದು ಆಕ್ಟಿವ್ನೆಸ್ ಕೊಡೋದಕ್ಕೆ ಇವತ್ತೊಂದು ಟಕೀಲ ಟ್ರೈಲರ್ ಲಾಂಚ್ ಆಗ್ತಿದೆ. ಒಂದೇನ್ ಖುಷಿ ಅಂದ್ರೆ, ಯಾವುದೇ ಹೀರೋ ಇರ್ಬೋದು, ಇಲ್ಲ ಯಾವುದೇ ಒಬ್ಬ ಕಲಾವಿದ ಇರ್ಬೋದು, ನಾನು ಒಂದು ಸೆಲೆಬ್ರಿಟಿ ಆಗಿ ಇಲ್ಲ ಇನ್ನೊಂದು ಏನಾದ್ರು ಒಂದು ಒಂದು ದೊಡ್ಡ ಸಿನಿಮಾ ಮಾಡ್ತೀನೋ, ಸಣ್ಣ ಸಿನಿಮಾ ಮಾಡ್ತೀನೋ, ಇಲ್ಲ ಒಂದು ಕ ಏನೋ ಆಕ್ಟಿಂಗ್ ಮಾಡ್ತೀನೋ, ನನ್ನ ತಂದೆ ಕೈಲಿ ಆಶೀರ್ವಾದ ಮಾಡಿಸ್ಕೋಬೇಕು ಅನ್ನೋ ಒಂದು ಒಳ್ಳೆ ಮನ್ಸಿದೆಯಲ್ಲ, ಫಸ್ಟ್ ಅವ್ರಿಗೆ ಹ್ಯಾಟ್ಸ್ ಆಫ್ ಬರ್ಬೇಕು. ಯಾಕಂದ್ರೆ ಮೊದಲನೇ ಗುರು ತಂದೆ. ಸೊ ಅದಕ್ಕೊಂದು ಧರ್ಮಕೀರ್ತಿ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಇವ್ರ ಲೈಫಲ್ಲಿ ಎಷ್ಟೋ ಟಕೀಲ ನೋಡ್ಬಿಟ್ಟಿದ್ದಾರೆ ತಂದೆಯವರು. ಆ ಟಕೀಲ ನಾವು ಚಿಕ್ಕ ವಯಸ್ಸಿಂದ ನೋಡಿದಾಗ ನೀವು ಎಷ್ಟು ಒಂದು ಸಾವಿರ ಟಕೀಲ ನೋಡಿದ್ರೆ ಸರ್?
ಲೆಕ್ಕ ಇಡಕ್ಕಲ್ಲ.
ಸೊ
ಯಾರು ಬಂದು ಎಷ್ಟು ಬಲಾತ್ಕಾರ ಮಾಡಿದ್ರೆ ಅದು ಲೆಕ್ಕ ಇಡಕ್ಕಲ್ಲ. ನೋಡಿದ್ರೆ ಖುಷಿ ಪಡ್ಬೇಕಷ್ಟೇ.
ಸೊ ಹಂಗಾಗಿ ಇವತ್ತು ಒಬ್ಬ ಖಳನಟನ ಒಬ್ಬ ಮಗ ಇವತ್ತು ನಾಯಕ ನಟನಾಗಿ ನಿಂತಿ ಇವತ್ತು ನವಗ್ರಹ ಅಲ್ಲಿ ಅದೇ ಒಂದು ಕಂಟೆಂಟ್ ಇಟ್ಕೊಂಡು ನವಗ್ರಹ ಬಂತು ಕೂಡ. ನವಗ್ರಹ ಆದ್ಮೇಲೆ ಬಿಗ್ ಬಾಸ್ ಹೋಗಿ ಬಿಗ್ ಬಾಸ್ ಇಂದ ಮತ್ತೊಮ್ಮೆ ಟಕೀಲಾಗಿ ಬಂದಿರುವ ಧರ್ಮಕೀರ್ತಿ ಅವರಿಗೆ ಒಂದು.